ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ರಾಯಚೂರು, ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಸಂಪಾದಕರ ಸಂಘ ರಾಯಚೂರು, ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ, ಪತ್ರಕರ್ತರ ತುರ್ತು ನಿಧಿಗೆ ಚಾಲನೆ ಹಾಗೂ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ವೆಬ್ಸೈಟ್ ಲೋಕಾರ್ಪಣೆಯನ್ನು ದಿನಾಂಕ 28-12-2025ರಂದು, ಸಮಯ ಬೆಳಿಗ್ಗೆ 10:30ಕ್ಕೆ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು. ತಾಲೂಕಿನಲ್ಲಿ ಈ ಬಾರಿ ತುಂಗಭದ್ರಾ ಜಲಾಶಯದ ಗೇಟ್ಗಳನ್ನು ದುರಸ್ತಿ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಜಲಾಶಯದಿಂದ ತುಂಗಭದ್ರಾ ನದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಿಟ್ಟಿರುವುದರಿಂದ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದ್ದು, ನದಿಯು ಜೀವಕಳೆಯನ್ನು ತುಂಬಿಕೊಂಡು ಕೈಬೀಸಿ ಕರೆಯುತ್ತಿದೆ. ಡಿಸೆಂಬರ್ ತಿಂಗಳಲ್ಲಿ ಚಳಿಗಾಲ ಪ್ರಾರಂಭವಾಗುತ್ತಿರುವಂತೆ ತುಂಗಭದ್ರಾ ನದಿಯು ಹರಿಯುವ ಗ್ರಾಮಗಳಾದ ಮದ್ಲಾಪುರ್, ಕಾತರಕಿ, ಹರನಹಳ್ಳಿ, ಚೀಕಲಪರ್ವಿ, ಯಡಿಯಾಳ ಗ್ರಾಮಗಳಲ್ಲಿ ನದಿ ಪಾತ್ರದಲ್ಲಿ ವಿವಿಧ ದೇಶಗಳಿಂದ ಅಪರೂಪದ ಪಕ್ಷಿಗಳು ಅತಿಥಿಗಳಾಗಿ ಆಗಮಿಸುವ ಪಕ್ಷಿಗಳಾಗಿ ಕಾಯುತ್ತಿರುವ ಪಕ್ಷಿ ಪ್ರೇಮಿಗಳಿಗೆ, ವನ್ಯಜೀವಿ ಹಾಗೂ ಪಕ್ಷಿ ಛಾಯಾಗ್ರಾಹಕರಿಗೆ ಈ ಬಾರಿ ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ತುಂಬಿ ಹರಿಯುತ್ತಿರುವುದರಿಂದ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ವಲಸೆ ಪಕ್ಷಿಗಳೊಂದಿಗೆ ರಾಷ್ಟ್ರದಲ್ಲಿನ ವಿವಿಧ ಪ್ರಾಂತ್ಯಗಳಿಂದ ಸುಂದರವಾದ ಪಕ್ಷಿಗಳು ನದಿಯಲ್ಲಿ ಕಾಣಸಿಗುತ್ತಿರುವುದು ಪಕ್ಷಿ ಪ್ರೇಮಿಗಳಿಗೆ ಹಬ್ಬದ ವಾತಾವರಣವನ್ನು ನೆನಪಿಸುತ್ತಿದೆ. ಈ ಬಾರಿ ತಾಲೂಕಿನ ಮದ್ಲಾಪುರ ಗ್ರಾಮದಲ್ಲಿನ ತುಂಗಭದ್ರಾ ನದಿಯಲ್ಲಿ ಟಿಬೆಟ್, ಕಜಾಕಿಸ್ತಾನ್, ಮಂಗೋಲಿಯಾ ಹಾಗೂ ಚೀನಾಗಳಲ್ಲಿ ಹೆಚ್ಚು ಕಂಡುಬರುವ ಪಟ್ಟೆತಲೆ ಹೆಬ್ಬಾತುಗಳು ಆಗಮಿಸಿವೆ. ಈ ಪಕ್ಷಿಗಳು ಪ್ರತಿ ಬಾರಿ ಕೂಡ ಚಳಿಗಾಲದಲ್ಲಿ ಮಂಗೋಲಿಯಾ ಹಾಗೂ ಚೀನಾ ದೇಶಗಳಿಂದ ಮಧ್ಯ ಏಷ್ಯಾದ ಹಿಮಾಲಯ ಪರ್ವತ ಶ್ರೇಣಿಗಳನ್ನು ದಾಟಿ ಸರಿಸುಮಾರು 25,000 ಮೀಟರ್ ಎತ್ತರದಿಂದ ಹಾರಿ 250ಕ್ಕೂ ಹೆಚ್ಚು ಪಟ್ಟೆತಲೆ ಹೆಬ್ಬಾತುಗಳು ಆಗಮಿಸುತ್ತಿವೆ. ಈ ಪಕ್ಷಿಗಳು ಬೂದು ಬಣ್ಣದಿಂದ ಕೂಡಿದ್ದು, ತಲೆಯು ಕಪ್ಪು ಪಟ್ಟಿಗಳಿಂದ ಕೂಡಿದ್ದು, ಹಾರುವಾಗ ವಿಶಿಷ್ಟ ಕೂಗನ್ನು ಕೂಗುತ್ತಾ ಗುಂಪಿನಲ್ಲಿ ಸಾಗುತ್ತವೆ. 2ರಿಂದ 3 ಕೆಜಿ ತೂಕವಿದ್ದು, ಇವುಗಳು ಹೆಚ್ಚಾಗಿ ಹುಲ್ಲು ಜಾತಿಗೆ ಸೇರಿದ ಸಸಿಗಳನ್ನು ತಿನ್ನುತ್ತವೆ. ನದಿಗಳಲ್ಲಿ ಹಾಗೂ ಕೆರೆಗಳಲ್ಲಿ ಹೆಚ್ಚಾಗಿ ವಾಸ ಮಾಡುತ್ತವೆ. ಚಳಿಗಾಲದಲ್ಲಿ ನೆಲದಲ್ಲಿ ಒಮ್ಮೆಗೆ 3ರಿಂದ 4 ಮೊಟ್ಟೆಗಳನ್ನು ಇಟ್ಟು ಸಂತಾನೋತ್ಪತ್ತಿ ಮಾಡುತ್ತವೆ. ಇವುಗಳನ್ನು ಸುತ್ತಮುತ್ತಲಿನ ಗ್ರಾಮಗಳಲ್ಲಿನ ಕೆಲವು ಸಮುದಾಯದವರು ಆಹಾರಕ್ಕಾಗಿ ಬಲೆಗಳನ್ನು ಬೀಸಿ ಬೇಟೆಯಾಡುತ್ತಿರುವುದು ಕೂಡ ಕಂಡು ಬರುತ್ತಿದ್ದು, ಹದ್ದು ಮತ್ತು ನಾಯಿ, ನರಿಗಳು ಕೂಡ ಇವುಗಳನ್ನು ಕೊಂದು ತಿನ್ನುತ್ತವೆ. ಆದ್ದರಿಂದ ಅರಣ್ಯ ಇಲಾಖೆ ಅಧಿಕಾರಿಗಳು ಪಟ್ಟೆತಲೆಯ ಹೆಬ್ಬಾತುಗಳನ್ನು ಬೇಟೆಯಾಡುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು.
ಪ್ರೇಮಿಗಳು ಒತ್ತಾಯಿಸುತ್ತಿದ್ದಾರೆ. ತಾಲೂಕಿಗೆ ಈ ಬಾರಿ ಚಳಿಗಾಲದ ಅತಿಥಿಯಾಗಿ ಹಿಮಾಲಯಗಳಿಂದ ಬಯಲು ಪ್ರದೇಶಕ್ಕೆ ಹೆಚ್ಚಾಗಿ ವಲಸೆ ಬರುವ ಹಕ್ಕಿಗಳಾಗಿರುವ ಡೆಮೊಯ್ಸೆಲ್ ಕ್ರೇನ್ ಅಥವಾ ಕ್ರೌಂಚ್ ಪಕ್ಷಿ, ಬಿಳಿ ಬಣ್ಣದ ಆಕರ್ಷಕವಾದ ಗ್ರೇಟರ್ ಫ್ಲಾಮಿಂಗೋ ಅಥವಾ ರಾಜಹಂಸ ಪಕ್ಷಿಗಳು, ಜೊತೆಗೆ ವಿಶಿಷ್ಟವಾದ ಕೊಕ್ಕಿನಿಂದ ಪ್ರಸಿದ್ಧಿಯಾಗಿರುವ ಏಷ್ಯನ್ ಓಪನ್ ಬಿಲ್ ಕೊಕ್ಕರೆ, ಉಣ್ಣೆಯ ಕುತ್ತಿಗೆಯ ಕೊಕ್ಕರೆ, ಸಣ್ಣ ಬಂಡೆಗೋರವ ಸೇರಿದಂತೆ ಸ್ಥಳೀಯವಾಗಿರುವ ಕಪ್ಪು ನೀರು ಕಾಗೆ, ಮೊಸಳೆಗಳು, ಮಿಂಚುಳ್ಳಿ ಸೇರಿದಂತೆ ವಿವಿಧ ಪ್ರಭೇದದ ಹಕ್ಕಿಗಳು, ಕೊಕ್ಕರೆ ಜಾತಿ ಹಕ್ಕಿಗಳು ನೀರಿನಲ್ಲಿರುವ ಮೀನು ಮರಿಗಳನ್ನು ಹಿಡಿದು ತಿನ್ನುವ ದೃಶ್ಯ ಅಮೋಘವಾಗಿರುತ್ತದೆ ಎನ್ನುತ್ತಾರೆ ಮಾನ್ವಿ ಪಕ್ಷಿ ಪ್ರೇಮಿ ಸಲ್ಲಾವುದ್ದೀನ್. ಮಾನ್ವಿಯಿಂದ ತುಂಗಭದ್ರಾ ನದಿ ಹರಿಯುವ ಗ್ರಾಮಗಳ ದೂರ 8 ಕಿಲೋಮೀಟರ್, ಮದ್ಲಾಪುರ ಗ್ರಾಮ 16 ಕಿಲೋಮೀಟರ್, ಚೀಕಲಪರ್ವಿ ಗ್ರಾಮ 8 ಕಿಲೋಮೀಟರ್, ಕಾತರಕಿ ಗ್ರಾಮವಿದ್ದು, ಪಕ್ಷಿ ಪ್ರೇಮಿಗಳು ತುಂಗಭದ್ರಾ ನದಿಯಲ್ಲಿನ ಪಕ್ಷಿಗಳನ್ನು ಬೆಳಿಗ್ಗೆ ಹಾಗೂ ಸಂಜೆ ಸಮಯದಲ್ಲಿ ಗುಂಪು ಗುಂಪಾಗಿ ವೀಕ್ಷಿಸುವುದಕ್ಕೆ ಹಾಗೂ ಹಕ್ಕಿಗಳ ಉತ್ತಮ ಛಾಯಾಚಿತ್ರಗಳನ್ನು ಕೂಡ ಸೆರೆ ಹಿಡಿಯುವುದಕ್ಕೆ ಕೂಡ ಅವಕಾಶವಿದೆ.